ಇದೊಂದು ಲಸ್ಟ್ ಕಮ್ ಲವ್ ಸ್ಟೋರಿ. ಇದರಲ್ಲಿ ಹೀರೋನೇ ವಿಲನ್. ಇಲ್ಲಿ ಹೀರೋನೇ ವಿಲನ್ ಆಗೋಕೆ ಕಾರಣ ಈ ಸ್ಟೋರಿಯಲ್ಲಿ ಬರೋ ಅವನ ಹೀರೋಯಿನ್. ಈ ದುರಂತ ಕಥೆಯಲ್ಲಿ ಒಬ್ಬರನ್ನ ಅದೃಷ್ಟ ಕೈ ಹಿಡಿದು ಕಾಪಾಡಿದ್ರೆ ಮತ್ತೊಬ್ಬರನ್ನ ದುರದೃಷ್ಟ ಬೇಟೆಯಾಡಿತ್ತು. ಅಷ್ಟಕ್ಕೂ ಈ ಸ್ಟೋರಿ ಏನು ಅಂತ ನೀವೇ ನೋಡಿ. ಇವಳ ಹೆಸರು ಪ್ರಿಯಾಂಕಾ ಪ್ರಿಯದರ್ಶಿನಿ ಸಾಹು, ಇವನ ಹೆಸರು ಜಗನ್ನಾಥ ಪ್ರಧಾನ್. ಇಬ್ರು ಒಡಿಶಾದ ಭುವನೇಶ್ವರದ ಕಾಲೇಜು ಒಂದರಲ್ಲಿ ಡಿಗ್ರಿ ಓದ್ತಿದ್ರು. ಕಾಲೇಜು ಓದೋ ಟೈಮಲ್ಲೇ ಲವ್ವಲ್ಲಿ ಬಿದ್ದಿದ್ರು. ಡಿಗ್ರಿ ಫಸ್ಟ್ ಇಯರ್ ಅಲ್ಲಿ ಶುರುವಾದ ಇವರ ಫ್ರೆಂಡ್ಶಿಪ್ ಸೆಕೆಂಡ್ ಇಯರ್ಗೆ ಕಾಲಿಡುವಷ್ಟರಲ್ಲಿ ಪ್ರೀತಿ ಪ್ರೇಮ ಅಂತ ಬದಲಾಗಿತ್ತು. ನಾನು ಹಾಸ್ಟೆಲ್ನಲ್ಲಿ ಇದೀನಿ ಅಂತ ಪೋಷಕರನ್ನ ನಂಬಿಸಿದ್ದ ಪ್ರಿಯಾಂಕಾ ಜಗನ್ನಾಥನ ಜೊತೆ ರೂಮ್ನ ಶೇರ್ ಮಾಡ್ಕೊಂಡಿದ್ಲು. ಇಬ್ರು ಗಂಡ ಹೆಂಡತಿ ಅನ್ಕೊಂಡೆ ದೈಹಿಕವಾಗಿಯೂ ಒಂದಾಗ್ತಿದ್ರು. ಇಬ್ರದ್ದು ಬೇರೆ ಬೇರೆ ಊರುಗಳಾದ್ರೂ ಕಾಲೇಜು ಇವರನ್ನ ಒಂದು ಮಾಡಿತ್ತು. ಎಜುಕೇಶನ್ ಮುಗಿದ ಮೇಲೆ ಇಬ್ರು 2 ವರ್ಷ ಜೊತೆಯಾಗಿ ಓದ್ಕೊಂಡಿದ್ರು. ಇಬ್ರು ಒಬ್ಬರನ್ನ ಒಬ್ರು ಬಿಟ್ಟಿರಲಾರದಷ್ಟು ಹತ್ತಿರವಾಗಿದ್ರು. ಪ್ರಿಯಾಂಕಾ ಸರ್ಕಾರಿ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿ ಜಗನ್ನಾಥನ ಜೊತೆ 2 ವರ್ಷ ಬೆತ್ತಲಾಗಿದ್ಲು. ಆದ್ರೆ ಎಷ್ಟು ವರ್ಷ ಅಂತ ಸುಳ್ಳಿನ ಜೀವನ ನಡೆಸೋಕಾಗುತ್ತೆ? ಕಾಲೇಜು ಮುಗೀತು, ಟ್ರೈನಿಂಗ್ ಕೂಡ ಮುಗಿದಿತ್ತು. ಇನ್ನು ಪ್ರಿಯಾಂಕಾ ತನ್ನೂರಿಗೆ ಹೋಗಲೇಬೇಕಾದ ಅನಿವಾರ್ಯತೆ ಎದುರಾಗಿತ್ತು. ಕಾಲೇಜು ಮುಗಿದ ಮೇಲೆ ಜಗನ್ನಾಥ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದ. ನನ್ ಜೊತೆ ಬಂದ್ಬಿಡು, ಇಬ್ರು ಮದುವೆಯಾಗಿ ಬಿಂದಾಸಾಗಿ ಜೀವನ ನಡೆಸೋಣ ಅಂತ ಪ್ರಿಯಾಂಕಾಗೆ ಹೇಳ್ತಿದ್ದ. ಆದ್ರೆ ಇವರ ಮ್ಯಾರೇಜ್ಗೆ ಪೋಷಕರಲ್ಲ, ಬದಲಾಗಿ ಹಣ, ಜಾತಿ, ಅಂತಸ್ತು ಇಲ್ಲಿ ವಿಲನ್ ಆಗಿತ್ತು. ಇದೇ ಕಾರಣಕ್ಕೆ ಅದೆಷ್ಟೋ ಪ್ರೇಮಿಗಳು ದೂರವಾಗ್ತಾರೆ, ಜೀವವನ್ನು ಸಹ ಕಳ್ಕೋತಾರೆ. ಇಲ್ಲಿ ಪ್ರಿಯಾಂಕಾ ವಿಷಯದಲ್ಲೂ ಆಸ್ತಿ ಅಂತಸ್ತಿನ ಜೊತೆಗೆ ಜಾತಿಯು ದೊಡ್ಡ ಸಮಸ್ಯೆಯಾಗಿ ಕಾಡೋದಕ್ಕೆ ಶುರುವಾಗಿತ್ತು. ಹೀಗಾಗಿ ತನ್ನ ಲವ್ ಮ್ಯಾಟರ್ನ ತನ್ನ ಪೋಷಕರ ಹತ್ರ ಹೇಳ್ಕೊಳ್ಳೋದಕ್ಕೆ ಪ್ರಿಯಾಂಕಾ ಹಿಂದೇಟು ಹಾಕಿದ್ಲು. ತನ್ನ ತಂದೆ ತೋರಿಸಿದ ಹುಡುಗನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಳ್ಳೋದಕ್ಕೆ ಮುಂದಾಗಿದ್ಲು. ಒಳ್ಳೆ ಕೆಲಸ, ಕೈ ತುಂಬಾ ಸಂಬಳ ತಗೋತಿದ್ದ ರಾಜೇಶ್ ಸಾಹು ಅನ್ನೋ ಹುಡುಗನ ಜೊತೆ ಪ್ರಿಯಾಂಕಾಗೆ ಮದುವೆಯಾಗಿತ್ತು. ತನ್ನ ಮದುವೆ ಬಗ್ಗೆ ಒಂದು ಮಾತನ್ನು ಸಹ ಲವರ್ ಜಗನ್ನಾಥನಿಗೆ ಪ್ರಿಯಾಂಕಾ ಹೇಳಿರ್ಲೇ ಇಲ್ಲ. ತನ್ನ ಪ್ರೇಯಸಿಗೆ ಮದುವೆಯಾಗಿರೋ ವಿಷಯ ಗೊತ್ತಿಲ್ಲದೆ ಜಗನ್ನಾಥ ಅವಳಿಗಾಗಿ ಬಕಪಕ್ಷಿಯಂತೆ ಕಾಯ್ತಿದ್ದ. 3-4 ದಿನ ಆದ್ರೂ ಪ್ರಿಯಾಳಿಂದ ಒಂದೇ ಒಂದು ಫೋನ್ ಇಲ್ಲ, ಮೆಸೇಜ್ ಕೂಡ ಇಲ್ಲ. ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಆದ್ರೆ ಒಂದು ವಾರ ಆದ್ಮೇಲೆ ಪ್ರಿಯಾ ನನಗೆ ಮದುವೆಯಾಗಿದೆ, ನನ್ನ ಮರೆತು ಬಿಡು ಅಂತ ಮೆಸೇಜ್ ಮಾಡಿ ದೊಡ್ಡ ಶಾಕ್ ಕೊಟ್ಟಿದ್ಲು. ಬಳಿಕ ವಾಟ್ಸ್ಆಪ್ನಲ್ಲಿ ಮದುವೆ ಫೋಟೋಗಳನ್ನು ಶೇರ್ ಮಾಡಿ ಪ್ರಿಯಕರನಿಗೆ ತನ್ನ ಮದುವೆಯಾಗಿರೋ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ಲು ಪ್ರಿಯಾಂಕಾ. 5 ವರ್ಷಗಳ ಪ್ರೀತಿಯಲ್ಲಿ ಇಬ್ರು ಮನಸ್ಸಿನ ಜೊತೆಗೆ ದೇಹವನ್ನು ಹಂಚ್ಕೊಂಡಿದ್ರು. ಆದ್ರೂ ಹೀಗೆ ಮೋಸ ಮಾಡ್ಬಿಟ್ಲಲ್ಲ ಅನ್ನೋ ನೋವು, ಜೊತೆಗೆ ಮದುವೆ ಫೋಟೋಗಳನ್ನು ನೋಡಿ ಕೆರಳಿ ಕೆಂಡವಾಗಿದ್ದ ಪ್ರಿಯಾಂಕಾಳ ಪ್ರಿಯಕರ ನನ್ನ ಬೇಡ ಅಂತ ಹೇಳಿ ಮತ್ತೊಬ್ಬನ ಜೊತೆ ಹಲ್ಲು ಕಿರಿದು ಫೋಟೋ ತೆಗೆಸಿಕೊಂಡಿದ್ದ ಪ್ರಿಯಾಳನ್ನ ನೋಡಿ ಜಗನ್ನಾಥ ಅಸಹ್ಯ ಪಟ್ಕೊಂಡಿದ್ದ. ಜಗನ್ನಾಥ ಪ್ರಿಯಾಳಿಗೆ ಫೋನ್ ಮಾಡಿ ಬಾಯಿಗೆ ಬಂದಂತೆ ಬೈದಿದ್ದ. ಆದ್ರೆ ಪ್ರಿಯಾ ಮಾತ್ರ 2-3 ಸಲ ನನ್ನ ಕ್ಷಮಿಸಿಬಿಡು ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ಲು. ಜೊತೆಗೆ ಫೋನ್ ನಂಬರ್ನ ಕೂಡ ಚೇಂಜ್ ಮಾಡಿದ್ಲು. ಇತ್ತ ಪ್ರಿಯಾಂಕಾ ನೆನಪಲ್ಲೇ ಜಗನ್ನಾಥ ಹುಚ್ಚನಾಗಿದ್ದ. ಅವಳನ್ನೇ ನೆನೆಸ್ಕೊಂಡು ಕೊರಗಿ ಹೋಗಿದ್ದ. ಕುಟುಂಬಸ್ಥರು ಹಾಗೂ ಫ್ರೆಂಡ್ಸ್ ಎಲ್ಲ ಧೈರ್ಯ ಹೇಳಿ ಮತ್ತೆ ಜಗನ್ನಾಥನನ್ನ ಸರಿದಾರಿಗೆ ತಂದಿದ್ರು. ಹೇಗೋ ಪ್ರಿಯಾಳನ್ನ ಮರೆತು ತನ್ನ ಜೀವನ ತಾನು ಸಾಗಿಸ್ತಿದ್ದ. ತನ್ನ ಹೆಂಡತಿ ಸ್ಥಾನದಲ್ಲಿ ಪ್ರಿಯಾಂಕನ ಬಿಟ್ಟು ಬೇರೊಬ್ಬಳಿಗೆ ಸ್ಥಾನ ಇಲ್ಲ ಅಂತ ಜಗನ್ನಾಥ ತನ್ನ ಅಪ್ಪ ಅಮ್ಮನಿಗೆ ಹೇಳಿದ್ದ. ಹೀಗೆ ಹೇಳಿದವನು ಮದುವೆಯಾಗದೆ ಹಾಗೆ ಜೀವನ ಮಾಡೋಕೆ ನಿರ್ಧರಿಸಿದ್ದ. ಹೀಗೆ 3 ವರ್ಷಗಳು ಕಳೆದು ಹೋಗಿತ್ತು. ಅಪ್ಪ ಅಮ್ಮ ಎಷ್ಟೇ ಪ್ರಯತ್ನ ಪಟ್ಟರು ಜಗನ್ನಾಥ ಮಾತ್ರ ಮದುವೆ ಅಂತಿದ್ದಂತೆ ರೇಗಾಡಿ ಬಿಡ್ತಿದ್ದ. ಹೀಗಾಗಿ ಮನೆಯವರು ಸಂಬಂಧ ನೋಡೋದನ್ನು ನಿಲ್ಲಿಸಿದ್ರು. ಪ್ರಿಯಾಂಕಾ ಕೈಕೊಟ್ಮೇಲೆ ಜಗನ್ನಾಥ ಮದುವೆ ಇಲ್ಲದೆ 4 ವರ್ಷಗಳನ್ನ ಕಳೆದಿದ್ದ. ಮದುವೆ ಒಂದು ಬಿಟ್ಟು ಬೇರೆಲ್ಲ ವಿಧದಲ್ಲೂ ಜಗನ್ನಾಥ ಬದಲಾಗಿದ್ದ. ಪ್ರಿಯಾಳನ್ನ ಬಹುತೇಕ ಮರೆತು ಹೋಗಿದ್ದ. ಆದ್ರೆ ಯಾರಾದ್ರೂ ಪ್ರಿಯಾಂಕಾ ಅನ್ನೋ ಹೆಸರು ಹೇಳಿದ್ರೆ ಸಾಕು, 2-3 ದಿನ ಊಟ ತಿಂಡಿ ಬಿಟ್ಟು ನೋವಲ್ಲೇ ನರಳಾಡಿ ಬಿಡ್ತಿದ್ದ. ಹೀಗೆ ತನ್ನ ಜೀವನವನ್ನ ಜಗನ್ನಾಥ ಹೇಗೋ ನಡೆಸ್ತಿದ್ದ. ಆಗ್ಲೇ ಜಗನ್ನಾಥನ ಎದೆಗೆ ಆಗಿದ್ದ ಗಾಯವನ್ನ ಮತ್ತೆ ಕೆರೆದು ದೊಡ್ಡದು ಮಾಡಿದ್ಲು ಪ್ರಿಯಾಂಕಾ. ಅತ್ತ ಪ್ರಿಯಾಂಕಾ ಕೈಕೊಟ್ಟ ವಿರಹ ವೇದನೆಯಲ್ಲೇ ಜಗನ್ನಾಥ ದಿನಗಳನ್ನ ಕಳೀತಿದ್ರೆ, ಇತ್ತ ಪ್ರಿಯಾಂಕಾ ಗಂಡನ ಜೊತೆ ಕಾಮವೇದನೆಯಲ್ಲಿ ಬೆಂದು ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ತೆವಲಿಗೋ ತೀಟೆಗೋ ಹುಟ್ಸೋದು ಹುಟ್ಸಿದ್ಲು. ಆದ್ರೆ ಮುಚ್ಕೊಂಡು ಇರೋದು ಬಿಟ್ಟು ಒಂದು ದಿನ ಪ್ರಿಯಾಂಕಾ ನನಗೆ ಮಗ ಹುಟ್ಟಿದ್ದಾನೆ, ಹೇಗಿದ್ದಾನೆ ನೋಡು ಅಂತ ವಾಟ್ಸಪ್ನಲ್ಲಿ ಜಗನ್ನಾಥನಿಗೆ ಫೋಟೋ ಕಳಿಸಿದ್ಲು. ಅವಳಾಗಿ ಅವಳೇ ಮೆಸೇಜ್ ಮಾಡ್ತಿದ್ದಂತೆ ಜಗನ್ನಾಥ ಹಿಂದೆ ಮುಂದೆ ನೋಡದೆ ಫೋನ್ ಮಾಡಿ ಪ್ರಿಯಾಂಕಾ ಜೊತೆ ಮಾತಾಡಿದ್ದ. ಹೇಗೋ ಚೆನ್ನಾಗಿದ್ರೆ ಸಾಕು ಅಂತ ಬಾಯಿ ತುಂಬಾ ಹರಸಿದ್ದ. ಆದ್ರೆ ಪ್ರಿಯಾಂಕಾ ಪದೇ ಪದೇ ಮೆಸೇಜ್ ಮಾಡ್ತಾ ತನ್ನ ಹಳೆ ಲವ್ ಸ್ಟೋರಿಯನ್ನ ನೆನಪಿಸಿ ಕೆದಕ್ತಿದ್ಲು. ಆಗ ಪ್ರಿಯಾ ಮತ್ತೆ ನನ್ನ ಇಷ್ಟಪಡ್ತಿದ್ದಾಳೆ ಅಂತ ಆತ ಅನ್ಕೊಂಡಿದ್ದ. ಜಗನ್ನಾಥ್ಗೆ ಪ್ರಿಯಾ ಅಂದ್ರೆ ಅದೆಷ್ಟು ಇಷ್ಟ ಅಂದ್ರೆ ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಅವಳನ್ನ ಅನುಭವಿಸಬೇಕು ಅಂತ ಆತ ಯಾವತ್ತೂ ಅನ್ಕೊಂಡವನಲ್ಲ. ಮತ್ತೆ ಅವಳ ಜೊತೆ ಪ್ರೀತಿ ಸಿಕ್ಕರೆ ಸಾಕು, ನನ್ನ ಹೆಂಡತಿಯಾಗಿ ಬಂದ್ರೆ ಸಾಕು ಅಂತ ಆತ ಆಸೆಯಿಂದ ಎದುರು ನೋಡ್ತಿದ್ದ. ಇದು ಇವನ ನಿಜವಾದ ಪ್ರೀತಿಯಾಗಿತ್ತು. ಒಂದು ದಿನ ಜಗನ್ನಾಥ ನನ್ನ ಜೊತೆ ಬರ್ತೀಯಾ, ಇಬ್ರು ಮದುವೆಯಾಗೋಣ ಅಂತ ನೇರವಾಗಿ ಪ್ರಿಯಾಂಕಾನ ಕೇಳಿದ್ದ. ನಿನ್ನ ಮಗನನ್ನ ನನ್ನ ಮಗನ ಥರಾನೇ ನೋಡ್ಕೊಳ್ತೀನಿ, ನಿನ್ನ ರಾಣಿ ತರ ಸಾಕ್ತೀನಿ ಅಂತ ಕೂಡ ಕೇಳಿದ್ದ. ಆದ್ರೆ ಪ್ರಿಯಾಂಕಾ ಮಾತ್ರ ಅದಕ್ಕೆ ಆಗಲ್ಲ ಅಂದಿದ್ಲು. ಹೀಗೆ ಜಗನ್ನಾಥ ಫೋನ್ ಮಾಡಿದಾಗ್ಲೆಲ್ಲ ನಿನ್ನ ಜೊತೆ ಬರೋದಕ್ಕೆ ಆಗಲ್ಲ ಅಂತಾನೆ ಪ್ರಿಯಾಂಕಾ ಸತಾಯಿಸ್ತಿದ್ಲು. ಆಗ ಜಗನ್ನಾಥ ಸರಿ, ಒಂದು ಸಲ ನಿನ್ನ ಮೀಟ್ ಆಗ್ಬೇಕು, 1 ಗಂಟೆ ನಿನ್ನ ಜೊತೆ ಮಾತಾಡ್ಬೇಕು ಅಂತ ಅನಿಸ್ತಿದೆ, ಬರ್ತೀಯಾ ಅಂತ ಕೇಳಿದ್ದ. ಆದ್ರೆ ಪ್ರಿಯಾಂಕಾ ತಲೆಯಲ್ಲಿದ್ದ ಕೆಟ್ಟ ಆಲೋಚನೆಯಿಂದ ನನ್ನ ಗಂಡ ಕೆಲಸಕ್ಕೆ ಹೋದ್ಮೇಲೆ ಮನೆಗೆ ಬಾ ಅಂತ ಮಾಜಿ ಪ್ರಿಯಕರನನ್ನ ಮನೆಗೆ ಕರೆದಿದ್ಲು. ಅದು 2021 ಜುಲೈ 5. ಮನೆಗೆ ಬಾ ಅಂತ ಪ್ರಿಯಾಂಕಾ ತನ್ನ ಮಾಜಿ ಲವರ್ ಜಗನ್ನಾಥನನ್ನ ಮನೆಗೆ ಕರೆದಿದ್ಲು. ಮೊದಲೇ ಸೂಸೈಡ್ ನೋಟ್ ಬರೆದು ಜೇಬಲ್ಲಿಟ್ಕೊಂಡಿದ್ದ ಜಗನ್ ತನ್ನ ಪೋಷಕರಿಗೆ ಫೋನ್ ಮಾಡಿ, ನಾನಿನ್ನು ಬದುಕಿರಲ್ಲ, ನನ್ನ ಎಲ್ಲೂ ಹುಡುಕ್ಬೇಡಿ, ನನ್ನ ಮರೆತು ಬಿಡಿ, ಸಾರಿ ಅಂತ ಹೇಳಿ ಫೋನ್ ಕಟ್ ಮಾಡಿದ್ದ. ಇತ್ತ ಪ್ರಿಯಾ ನನ್ನ ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಬೆಳಗ್ಗೆ 10 ಗಂಟೆಗೆಲ್ಲ ಮನೆಗೆ ಬಂದ್ಬಿಡು ಅಂತ ಫೋನ್ ಮಾಡಿ ಕರೆದಿದ್ಲು. ಸರಿ ಅಂತ ಹೇಳಿದ ಜಗನ್ನಾಥ ಪ್ರಿಯಾಳಿಗೆ ಇಷ್ಟವಾದ ಚಾಕ್ಲೇಟ್ ಜೊತೆಗೆ ಒಂದಷ್ಟು ತಿಂಡಿ ತಗೊಂಡು ಮನೆಗೆ ಬಂದಿದ್ದ. ಪ್ರಿಯಾಳ ಮನೆ ಕಾಲಿಂಗ್ ಬೆಲ್ನ ಒತ್ತಿದ್ದ. ಹಲವು ವರ್ಷಗಳ ಬಳಿಕ ತನ್ನ ಮಾಜಿ ಲವರ್ನ ನೋಡ್ತಿದ್ದಂತೆ ಪ್ರಿಯಾಂಕಾ ಬಾಗಿಲಲ್ಲೇ ಬಿಗಿಯಾಗಿ ಅಪ್ಕೊಂಡಿದ್ಲು. ಮನೆಯ ಒಳಗೆ ಕರೆದು 3 ವರ್ಷದ ತನ್ನ ಮಗನನ್ನ ತೋರಿಸಿದ್ಲು. ಜಗನ್ನಾಥ ಮಗುನ ಎತ್ಕೊಂಡು ಸ್ವಲ್ಪ ಸಮಯ ಅವನ ಜೊತೆ ಆಟವಾಡಿದ್ದ.
ಸ್ವಲ್ಪ ಸಮಯದ ಬಳಿಕ ಜಗನ್ನಾಥ ನನ್ನ ಜೊತೆ ಬಂದ್ಬಿಡು, ಇಬ್ರು ಓಡ್ ಹೋಗೋಣ ಅಂತ ಕರೆದಿದ್ದ. ಆದ್ರೆ ಪ್ರಿಯಾ ಆಗಲ್ಲ ಅಂದಿದ್ಲು. ನನ್ನ ಮಗನ ಜೀವನ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ, ನನ್ನ ಗಂಡ ತುಂಬಾ ಒಳ್ಳೆಯವನು, ನಾನೀಗ ತುಂಬಾ ಚೆನ್ನಾಗಿದ್ದೀನಿ, ಹೀಗಾಗಿ ನಾನು ನಿನ್ನ ಜೊತೆ ಬರೋದಕ್ಕೆ ಆಗಲ್ಲ ಅಂತ ಹೇಳಿದ್ಲು. ಆದ್ರೆ ಜಗನ್ನಾಥ ನನಗೆ ಮೋಸ ಮಾಡಿದಷ್ಟು ಸುಲಭವಾಗಿ ನಿನ್ನ ಗಂಡನಿಗೆ ಮೋಸ ಮಾಡೋಕೆ ಆಗಲ್ವಾ, ನಿನ್ನ ನೆನಪಲ್ಲೇ ನಾನು ಹುಚ್ಚನಾಗಿ ಹೋಗಿದ್ದೀನಿ ಅಂತ ಕಣ್ಣೀರು ಹಾಕಿದ್ದ. ಪದೇ ಪದೇ ನನ್ನ ಜೊತೆ ಬಂದ್ಬಿಡು ಅಂತ ಬೇಡಿಕೊಳ್ತಿದ್ದ. ಆದ್ರೆ ಪ್ರಿಯಾಂಕಾ ಮಾತ್ರ ಇದಕ್ಕೆ ಕೇರ್ ಮಾಡಿರ್ಲಿಲ್ಲ. ಕೊನೆಗೆ ಇವಳ ವರ್ತನೆಯಿಂದ ಕೆರಳಿದ ಜಗನ್ನಾಥ ಪ್ರಿಯಾಳನ್ನ ಬೈಯೋಕೆ ಶುರು ಮಾಡಿದ್ದ. ಮನೆಯಲ್ಲಿ ಇವರಿಬ್ಬರ ನಡುವೆ ದೊಡ್ಡ ಗಲಾಟೆನೇ ಶುರುವಾಗಿತ್ತು. ಗಲಾಟೆ ಕೇಳಿಸಿಕೊಂಡು ಕೆಳಗೆ ಬಂದಿದ್ದ ಮನೆ ಓನರ್ ಪ್ರಿಯಾಂಕಾ ಮನೆ ಬಾಗಿಲು ಬಡದಿದ್ದ. ಏನಮ್ಮ ಅದು ಗಲಾಟೆ ಅಂತ ಕೇಳಿದ್ದ. ಮಗು ಅಳ್ತಿದ್ಯಾ ಅಂತಾನು ಕೇಳಿದ್ದ. ಆಗ ಮನೆ ಓನರ್ ಒಳಗೆ ಬರ್ತಿದ್ದಂತೆ ಜಗನ್ನಾಥ ಬಾತ್ರೂಮ್ಗೆ ಹೋಗಿ ಬಚ್ಚಿಟ್ಕೊಂಡಿದ್ದ. ಮಗುನ ನಾನು ಆಟ ಆಡಿಸ್ತೀನಿ, ನೀನು ಮನೆ ಕೆಲಸ ನೋಡ್ಕೋ ಅಂತ ಮಗುನ ಓನರ್ ಎತ್ಕೊಂಡು ಹೋಗಿದ್ದ. ಹೀಗೆ ಮನೆ ಓನರ್ ಹೊರಗೆ ಹೋಗ್ತಿದ್ದಂತೆ ಜಗನ್ನಾಥ ಮತ್ತೆ ಹಾಲ್ಗೆ ಬಂದಿದ್ದ. ಹಾಲ್ಗೆ ಬಂದು ನಿಂತ ಜಗನ್ನಾಥನನ್ನ ನೋಡಿದ್ದ ಪ್ರಿಯಾಂಕಾ ತನ್ನ ಕಾಮಾಯುಧವನ್ನ ಹೊರಗೆ ತೆಗೆದಿದ್ಲು. ಎಲ್ಲ ಗಂಡಸರು ಸೋಲೋದು ಕಾಮದಲ್ಲೇ ಅಂತ ಇಬ್ಬಿಬ್ಬರ ಜೊತೆ ಪಳಗಿದ್ದ ಪ್ರಿಯಾಂಕಾ ಜಗನ್ನಾಥನಿಗೆ ತನ್ನ ಬಿಸಿ ಅಪ್ಪುಗೆಯನ್ನ ಕೊಟ್ಟಿದ್ಲು. ಪ್ರಿಯಾಂಕಾ ತಬ್ಬಿಕೊಳ್ತಿದ್ದಂತೆ ಜಗನ್ನಾಥ ಕೂಲಾಗಿದ್ದ. ಇದೇ ಒಳ್ಳೆ ಚಾನ್ಸ್ ಅಂತ ಅನ್ಕೊಂಡ ಪ್ರಿಯಾಂಕಾ ಜಗನ್ನಾಥನನ್ನ ರೂಮ್ಗೆ ಕರ್ಕೊಂಡು ಹೋಗಿ ಅವನ ಪಕ್ಕದಲ್ಲಿ ಕೂತಿದ್ಲು. ತನ್ನ ಮಾಜಿ ಪ್ರಿಯಕರನಿಗೆ 5 ವರ್ಷಗಳ ಬಳಿಕ ಮತ್ತೆ ತನ್ನ ಬೆತ್ತಲು ದೇಹವನ್ನ ತೋರಿಸೋಕೆ ಮುಂದಾಗಿದ್ಲು. ಪ್ರಿಯಾಂಕಾ ಬಟ್ಟೆ ಬಿಚ್ಚೋಕೆ ಶುರು ಮಾಡ್ತಿದ್ದಂತೆ ಜಗನ್ನಾಥ ಅಸಹ್ಯ ಪಟ್ಕೊಂಡಿದ್ದ. ಆದ್ರೆ ಕೊನೆಗೆ ಪ್ರಿಯಾಂಕಾಳ ಕಾಮಪಾಶಕ್ಕೆ ಸಿಲುಕಿದವನು ಅವಳನ್ನ ಇನ್ನಷ್ಟು ಬೆತ್ತಲು ಮಾಡಿ ಅವಳ ಜೊತೆ ಮಿಲನ ಮಹೋತ್ಸವವನ್ನ ಆಚರಿಸೋಕೆ ಶುರು ಮಾಡಿದ್ದ. ಮೊದಲು 5 ವರ್ಷ ಪ್ರಿಯಕರ ಜಗನ್ನಾಥನ ಜೊತೆ, ಬಳಿಕ 5 ವರ್ಷಗಳು ಗಂಡನ ಜೊತೆ ಕಾಮೋತ್ಸವ ಆಚರಿಸಿ ಹರಿದು ಊರ್ಬಾಗ್ಲಾಗಿದ್ರಿಂದ ಜಗನ್ನಾಥ್ಗೆ ಪ್ರಿಯಾಂಕಾ ಜೊತೆ ಮಲಗಿದ್ದಿದ್ದು ದೊಡ್ಡ ಸುಖ ಕೊಟ್ಟಿರ್ಲಿಲ್ಲ. ಆದ್ರೆ ಪ್ರಿಯಾಂಕಾ ಮಾತ್ರ ಕಾಮದ ಮದದಲ್ಲಿ ಕಣ್ಣು ಮುಚ್ಕೊಂಡು ಪ್ರಿಯಕರನ ಹೊಡೆತಕ್ಕೆ ತತ್ತರಿಸಿದ್ಲು. ಯಾವಾಗ ಪ್ರಿಯಾಂಕಾ ಕಾಮದ ಸುಖದಲ್ಲಿ ತೇಲ್ತಾ ಸುಖದ ಸದ್ದು ಮಾಡ್ತಿದ್ಲು, ಆಗ್ಲೇ ಜಗನ್ನಾಥ ತನ್ನ ಜೊತೆಗೆ ತಂದಿದ್ದ ಚೂರಿ ತೆಗೆದು ಪ್ರಿಯಾಂಕಾಳ ಎದೆಗೆ ಚುಚ್ಚಿದ್ದ. ಹೀಗೆ ಜಗನ್ನಾಥ ಪ್ರಿಯಾಳ ಎದೆಗೆ ಚುಚ್ಚುತ್ತಿದ್ದಂತೆ ಅವಳ ಕಾಮದ ನರನಾಡಿಗಳಲ್ಲಿ ಕಾಮರಸ ತಟ್ಟಂತ ಇಳಿದು ಪ್ರಾಣ ಭಯ ಶುರುವಾಗಿತ್ತು. ತೊಡೆ ಮಧ್ಯೆ ಕಾಮರಸ ಹರಿಸಬೇಕಿದ್ದ ಇವಳ ಪ್ರಿಯಕರ ರಕ್ತವನ್ನೇ ಹರಿಸಿದ್ದ. ಬಳಿಕ ಕೈ ಮುಗಿದ ಪ್ರಿಯಾಂಕಾ ನನ್ನ ಬಿಟ್ಬಿಡು, ನಿನ್ನ ಜೊತೆ ನಾನು ಬರ್ತೀನಿ ಅಂತ ಇನ್ನೊಂದು ವರಸೆ ನಾಟಕವನ್ನ ತೆಗೆದಿದ್ಲು. ಆದ್ರೆ ಚಾಕುವಿನಿಂದ ಜಗನ್ನಾಥ ಪ್ರಿಯಾಂಕಾ ಕತ್ತು ಕೊಯ್ದಿದ್ದ. ನೋಡ ನೋಡ್ತಿದ್ದಂತೆ ಪ್ರಿಯಾಂಕಾ ಪರಸಂಗ ಮಾಡಿದ ತಪ್ಪಿಗೆ ಪರಲೋಕಕ್ಕೆ ಪಾರ್ಸಲ್ ಆಗಿದ್ಲು. ಪ್ರಿಯಾಂಕಾ ಸಾಯ್ತಿದ್ದಂತೆ ಅವಳ ಫೋನ್ ತಗೊಂಡ ಜಗನ್ನಾಥ ಅವಳ ಗಂಡನಿಗೆ ವಿಡಿಯೋ ಕಾಲ್ ಮಾಡಿದ್ದ. ನೋಡು, ನಿನ್ನ ಹೆಂಡತಿ ಸತ್ತು ಬಿದ್ದಿದ್ದಾಳೆ, ನಿನ್ನ ಮಗ ಜಸ್ಟ್ ಮಿಸ್ ಆದ, ಈಗ ನಾನು ಕೂಡ ಸಾಯ್ತೀನಿ ಅಂತ ಹೇಳಿ ವಿಡಿಯೋ ಕಾಲ್ನಲ್ಲೇ ಕೈನ ನರಗಳನ್ನ ಕಟ್ ಮಾಡ್ಕೊಂಡಿದ್ದ. ಪ್ರಿಯಾಂಕಾ ಗಂಡ ಕೂಡಲೇ ಕಾಲ್ ಕಟ್ ಮಾಡಿ ಮನೆ ಓನರ್ಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಆಗ ಓನರ್, ನಿನ್ನ ಮಗ ನನ್ನ ಹತ್ರನೇ ಇದ್ದಾನೆ, ನಾನು ಮನೆಗೆ ಹೋಗಿ ನೋಡ್ತೀನಿ ಅಂತ ಓಡೋಡಿ ಬಂದಿದ್ದ. ಆದ್ರೆ ಮನೆ ಬಾಗಿಲು ಲಾಕ್ ಆಗಿತ್ತು. ಎಷ್ಟೇ ಬಡಿದ್ರು ಜಗನ್ನಾಥ ಮಾತ್ರ ಬಾಗಿಲು ತೆಗೆದಿರ್ಲಿಲ್ಲ. ಇತ್ತ ರಾಜೇಶ್ ಪೊಲೀಸರಿಗೆ ವಿಷಯ ತಿಳಿಸಿದ್ದ. ಜೊತೆಗೆ ತಾನು ಮನೆಗೆ ಓಡೋಡಿ ಬಂದಿದ್ದ.
ಪ್ರಿಯಾಂಕಾ ಗಂಡ ಮನೆಗೆ ಬರುವಷ್ಟರಲ್ಲಿ ಪೊಲೀಸರು ಮನೆ ಬಾಗಿಲು ಮುರಿದು ಒಳಗೆ ನುಗ್ಗಿದ್ರು. ಜಗನ್ನಾಥ ಕೈನರ ಕಟ್ ಮಾಡಿಕೊಂಡು ಪ್ರಿಯಾಂಕಳ ಪಕ್ಕದಲ್ಲಿ ಮಲಗಿದ್ದ. ಪ್ರಜ್ಞೆ ತಪ್ಪಿದ್ದ ಜಗನ್ನಾಥನನ್ನ ಕೂಡಲೇ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಬಳಿಕ ಜಗನ್ನಾಥ ಪ್ರಾಣಾಪಾಯದಿಂದ ಪಾರಾಗಿದ್ದ. ಆದ್ರೆ ಪ್ರಿಯಾಂಕಾ ಮಾತ್ರ ಹೆಣವಾಗಿದ್ಲು. ಇಲ್ಲಿ ದೇವರ ರೂಪದಲ್ಲಿ ಬಂದ ಮನೆ ಓನರ್ 3 ವರ್ಷದ ಮಗುವಿನ ಜೀವ ಉಳಿಸಿದ್ದ. ಇಲ್ಲ ಅಂದಿದ್ರೆ ಅವನನ್ನು ಕೊಂದು ಬಿಡ್ತಿದ್ದೆ ಅಂತ ಜಗನ್ನಾಥ ಪೊಲೀಸರ ವಿಚಾರಣೆ ವೇಳೆ ಹೇಳ್ಕೊಂಡಿದ್ದ. ಅಲ್ಲದೆ ಇವನ ಲವ್ ಸ್ಟೋರಿಯಿಂದ ಹಿಡಿದು ಕೊಲೆ ನಡೆದ ದಿನ ಬೆಡ್ರೂಮ್ ಆಟದವರೆಗಿನ ಎಲ್ಲಾ ವಿಚಾರವನ್ನು ಪೊಲೀಸರ ಹತ್ರ ಹೇಳ್ಕೊಂಡಿದ್ದ. ಬ್ರೇಕಪ್ ಆದ್ಮೇಲೆ ಮತ್ತೆ ಜಗನ್ನಾಥನಿಗೆ ಪ್ರಿಯಾಂಕಾ ಕ್ಲೋಸ್ ಆಗಿದ್ಲು. ಆಗ ಜಗನ್ನಾಥ ನನ್ನ ಜೊತೆ ಬಂದ್ಬಿಡು, ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ದ. ಆದ್ರೆ ಪ್ರಿಯಾಂಕಾ ಮಾತ್ರ ನಿನ್ನ ಜೊತೆ ನಾನು ಬರೋದಿಲ್ಲ, ನನ್ನ ಗಂಡ ಕೆಲಸಕ್ಕೆ ಹೋದ್ಮೇಲೆ ಮನೆಗೆ ಬಂದು ಹೋಗು, ನನಗೆ ಸುಖ ಕೊಟ್ಟು ನೀನು ಸುಖ ಪಡು ಅಂತ ಪ್ರಿಯಾಂಕಾ ಪ್ರಿಯಕರನಿಗೆ ಭರ್ಜರಿ ಆಫರ್ ಕೊಟ್ಟಿದ್ಲು. ಆದ್ರೆ ಜಗನ್ನಾಥನದ್ದು ಕಾಮದ ಪ್ರೀತಿಯಾಗಿರ್ಲಿಲ್ಲ, ಬದಲಾಗಿ ಅವನದ್ದು ಟ್ರೂ ಲವ್ ಆಗಿತ್ತು. ಹೀಗಾಗಿನೇ ನನಗೆ ಮಾಡಿದ ಮೋಸಕ್ಕೆ ನಾನು ಅವಳನ್ನ ಕೊಂದು ನಾನು ಸತ್ ಹೋಗ್ಬೇಕು ಅಂತ ಅನ್ಕೊಂಡೆ. ನಾನು ಅವಳನ್ನ ಮರೆತು ಹೇಗೋ ಜೀವನ ಮಾಡ್ತಿದ್ದೆ. ಆದ್ರೆ 4 ವರ್ಷದ ಬಳಿಕ ಮತ್ತೆ ನನಗೆ ಮೆಸೇಜ್ ಮಾಡಿ ಮಗನ ಫೋಟೋ ಕಳಿಸಿ ನನಗೆ ಉರಿಸಿದ್ಲು. ಫೋನ್ ಮಾಡಿ ಮಾಯದ ಮಾತು ಹೇಳಿ ನನಗೆ ಹತ್ತಿರ ಆಗ್ಬೇಕು ಅಂತ ಅನ್ಕೊಂಡಿದ್ಲು. ಎರಡನೇ ಸಲ ಅವಳಿಂದ ಮೋಸ ಹೋಗೋ ಶಕ್ತಿ ನನಗಿರ್ಲಿಲ್ಲ. ಅವಳು ನನ್ನ ಜೊತೆ ಬಂದಿದ್ದಿದ್ರೆ ಹೊಸ ಜೀವನವನ್ನೇ ನಡೆಸ್ತಿದ್ದೆ. ಆದ್ರೆ ಅವಳ ಮೋಸದ ಆಟಕ್ಕೆ ಬೇಸತ್ತು ಅವಳನ್ನ ಕೊಲೆ ಮಾಡ್ದೆ ಅಂತ ಪೊಲೀಸರ ಮುಂದೆ ತನ್ನ ನೋವನ್ನೆಲ್ಲ ಜಗನ್ನಾಥ ಹೇಳ್ಕೊಂಡಿದ್ದ. ಕೊನೆಗೆ ಇಲ್ಲಿ ಪ್ರಿಯಾಂಕಾ ಮಾಡಿದ ತಪ್ಪಿಂದಲೇ ಈ ಕೊಲೆ ನಡೀತು ಅಂತ ಎಲ್ರಿಗೂ ಗೊತ್ತಾಗಿತ್ತು. ಇನ್ನು ಈ ಸ್ಟೋರಿಯಲ್ಲಿ ತಪ್ಪು ಯಾರ್ದು ಅನ್ನೋದನ್ನ ನೀವು ಸಹ ತಪ್ಪದೆ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.